Weekend ಕೃಷಿಕ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ ಎಲ್ಲರಿಗೂ. ಸೊ ಇವತ್ತು ಖುಷಿ ವಿಷಯ, ಸಂತೋಷ ಆಗ್ತಾಯಿದೆ ನನಗಂತೂ, ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಭತ್ತನ ಕಟಾವು ಮಾಡಿಸ್ತಾ ಇದ್ದೀನಿ. ಸೊ ಎಷ್ಟು ಬರುತ್ತೆ, ಏನು ಬರುತ್ತೆ, ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಬಟ್ ನನಗೆ ಭತ್ತ ಕಟಾವು ಮಾಡಿದ್ರೇ ಒಂದು ದೊಡ್ಡ ಅಚೀವ್ಮೆಂಟ್ ಲೈಫಲ್ಲಿ. ಸೊ ನಾನೇನು ಕ್ವಾಂಟಿಟಿ ಗೇಮಲ್ಲಿ ಇಲ್ಲ, ಬೇರೆಯವ್ರ ಥರ ಅಷ್ಟು ಬೆಳೆದೆ ಇಷ್ಟು ಬೆಳೆದೆ ಅಂತ ಬೆಳಿಬೇಕು, ವಿಷ ಆಗ್ದಲ್ಲೇ ಇರೋಂಗೆ ಬೆಳೆದಿದ್ದೀನಿ. ಸೊ ನೋಡಿ, ನಾನು ಭತ್ತನ ಮಿಷಿನಲ್ಲೇ ಕಟ್ ಮಾಡಿಸ್ತಾ ಇದ್ದೀನಿ. ಮ್ಯಾನ್ ಪವರ್ ಸಿಕ್ಕಿಲ್ಲ. ನಮ್ಮೂರಲ್ಲೇ ನಮಗೆ ಮ್ಯಾನ್ ಪವರ್ ಕಡಿಮೆ ಆಗಿದೆ. ಆ ಪರಿಸ್ಥಿತಿಗೆ ನಾವು ಡಿಪೆಂಡ್ ಆಗಿದ್ದೀವಿ ಮಿಷಿನ್ ಮೇಲೆ. ನೋಡ್ಬೋದು, ತಮಿಳ್ನಾಡಿದ್ದು ಮಿಷಿನು, ಜಾನ್ ಡಿಯರ್. ಈ ಕಂಪ್ನಿ ಬಗ್ಗೆ ಆಮೇಲೆ ಹೇಳ್ತೀನಿ. ಮತ್ತೇನೋ ಮೆಕ್ಯಾನಿಕಲ್ ಪ್ರಾಬ್ಲಮ್ಮು. ಏನಕ್ಕೆ?
ಅದೇ ಹುಲ್ಲು ಹೋಗಿ
ಓ, ಹುಲ್ ಜಾಸ್ತಿ ಇದೆಯಾ?
ಜಾಸ್ತಿ ಇದೆಯಾ?
ಒಳ್ಳೆ ಹುಲ್ಲ.
ಹೊಡೆಯೋಕ್ಕಾಗಲ್ಲ ಇದು, ಮತ್ತೆ ಏನು ಬಿದ್ದೈತಲ್ಲ.
ಹಾಂ, ಓ ನಿಧಾನ. ನ್ಯಾಚುರಲ್ ಆಗಿ ಬಂದಿರೋದು. ಸ್ವಲ್ಪ ಗೋಕೃಪಾಮೃತ ಹಾಕಿದ್ದೀನಿ ಒಂದು ತಿಂಗಳು 2 ತಿಂಗಳಾದ್ಮೇಲೆ. ಹೆಂಗಿದೆ? ಚೆನ್ನಾಗಿದೆಯಾ? ಗೊತ್ತು. ಬಂದೆ. ನಿಮಗೆ ನೀರು ಕುಡಿಯೋಕೆ ನೀರು ಬೇಕಾ?
ಹಾ, ಬಂತ.